ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನೋಡಿ, ಒಬ್ಬರು SN Bhat ಮತ್ತು ಭಟ್ ಅಂತ ಒಂದು ಫೇಸ್ಬುಕ್ ಅಕೌಂಟಿಂದ ಈ ವಿಡಿಯೋಗಳನ್ನ ತೊಗೊಂಡಿದ್ದೀನಿ. ಈ ವಿಡಿಯೋ ಮಾಡಿದ್ದ ಅವ್ರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಪ್ಪ ಅಂತಂದರೆ, ಇತ್ತೀಚೆಗೆ ನಮ್ಮ ಜನಗಳಲ್ಲಿ ಸಾಲಿಗ್ರಾಮದ ಪೂಜೆ ಹೆಚ್ಚಾಗಿದೆ. ತುಂಬ ಸಂತೋಷದ ವಿಷಯ ಅದು. ಆದರೆ ಸಾಲಿಗ್ರಾಮಗಳನ್ನು ಅಂಗಡಿಯಲ್ಲಿ ಖರೀದಿ ಮಾಡೋದು ಮತ್ತು ಬೇರೆ ಕಡೆ ಪೂಜೆಗೆ ಸಿಗದ ಯಾರು ದಾನ ಕೊಡ್ತಾರೆ ನಮಗೆ ಅಂತ ಈ ಒಂದು ಧಾಟಿಯಲ್ಲಿ ಮಾತಾಡೋದು, ನಾವು ಅಂಗಡೀಲಿ ತಗೊಳ್ಳದೆ ಹೋದರೆ ಯಾರು ನಮಗೆ ಕೊಡ್ತಾರೆ ಅನ್ನೋ ಈ ರೀತಿಲಿ ಮಾತಾಡಿಕೊಂಡು ಏನೋ ಒಟ್ಟಿನಲ್ಲಿ ಅವ್ರು ಪೂಜೆ ಮಾಡಬೇಕು ಅನ್ನೋ ಒಳ್ಳೆಯ ದೃಷ್ಟಿ, ಅವರ ಉದ್ದೇಶ ಖಂಡಿತ ಸರಿ ಇದೆ. ಆದರೆ ನಾವು ಕೊಂಡ್ಕೊಳ್ಳೇಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದು ಈ ಥರ ಸಾಲಿಗ್ರಾಮಗಳನ್ನು ಪರ್ಚೇಸ್ ಮಾಡಿ ಕೊಂಡ್ಕೊಂಡು ಪೂಜೆ ಮಾಡೋದ್ರಲ್ಲಿ ತುಂಬ ಜನ ಇವತ್ತು ಇದ್ದಾರೆ, ಅಥವಾ ಅದನ್ನು ದಾನ ಕೊಡೋದ್ರಲ್ಲಿ. ದಯವಿಟ್ಟು ಸಾಲಿಗ್ರಾಮಗಳನ್ನು ಕೊಂಡು ಪೂಜೆ ಮಾಡೋದು ಶಾಸ್ತ್ರ ನಿಷೇಧ ಮಾಡಿದೆ. ಅದ್ರ ಬಗ್ಗೆ ನಿತ್ಯ ಆಮೇಲಿಂದ ವಿಚಾರ, ಅದೊಂದು ದೊಡ್ಡ ವಿಚಾರ, ಅದು ಪಕ್ಕಕ್ಕಿರಲಿ. ಆದರೆ ತಾವುಗಳು ತಗೊಳ್ಳುವಂತಹ ಸಾಲಿಗ್ರಾಮ, ಕೊಂಡಂತಹ ಸಾಲಿಗ್ರಾಮಗಳಲ್ಲಿ ಎಷ್ಟು ಮೋಸ ಆಗ್ತಿದೆ, ನಮ್ಮ ಒಂದು ಬೇಡಿಕೆಗಳನ್ನು ಅವರು ಹೇಗೆ ಎನ್ಕ್ಯಾಶ್ ಮಾಡ್ಕೋತಾ ಇದ್ದಾರೆ ಅನ್ನೋದನ್ನು ತುಂಬ ವಿವರವಾಗಿ ಇವರು ಹೇಳಿದ್ದಾರೆ. ಅವರು ವಾಯ್ಸನ್ನು ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ, ಅದಕ್ಕೆ ಅವ್ರನ್ನ ಕ್ಷಮೆ ಕೇಳ್ತೀನಿ. <laughs> ಬಟ್ ಇದು ನಮ್ಮ ಜನಗಳಿಗೆ ಗೊತ್ತಾಗಬೇಕಿದು ಎಷ್ಟು ಮೋಸ ಮಾಡ್ತಾ ಇದ್ದಾರೆ. ಯಾವುದಾದ್ರೂ ಕಲ್ಲು ಹೊತ್ತು ಉರಿಯುತ್ತಾ? ಆ ಕಲ್ಲು ಬೆಂಕಿಲಿ ಇಟ್ಟರೆ ಹೇಗೆ ಉರಿಯುತ್ತೆ ನೋಡಿ, ಪೂರ್ತಿ ವಿಡಿಯೋ ನೋಡಿ ತಾವು, ಆಮೇಲಿಂದ ಒಂದು ನಿರ್ಧಾರಕ್ಕೆ ಬನ್ನಿ. ಪ್ರತಿಯೊಂದು ಸಾಲಿಗ್ರಾಮಗಳನ್ನು ತಗೋಬೇಕಾದ್ರೆ ತುಂಬ ಎಚ್ಚರಿಕೆಯಿಂದಿರಿ, ತಗೊಳ್ಳೇಬೇಡಿ ಅಂತ ನನ್ನ ವೈಯಕ್ತಿಕ ಅಡ್ವೈಸು. ತಗೋಬೇಕಾದ್ರೆ ಎಷ್ಟು ಸಮಸ್ಯೆ ಇರುತ್ತೆ, ಸಾವಿರಾರು ರೂಪಾಯಿ ಕೊಟ್ಟು ಸಾಲಿಗ್ರಾಮಗಳನ್ನ ತಗೊಂಡು ಈ ಥರ ಮೋಸ ಹೋಗಿ ಹಣವೂ ಹಾಳು ತಲೆಯೂ ಬೋಳು ಅಂತ ಒಂದು ಗಾದೆ ಇದೆ, ಹಾಗಾಗತ್ತೆ. ಪರಮಾತ್ಮ ಆದರೆ ಹೇಗೆ ಪ್ರೀತನಾಗ್ತಾನೆ, ಅವರೆಷ್ಟು ಇದಾಗ್ತಾರೆ ಅನ್ನೋದನ್ನು ಎಲ್ಲರೂ ಯೋಚನೆ ಮಾಡಬೇಕಾಗತ್ತೆ. ದಯವಿಟ್ಟು ಎಚ್ಚರಿಕೆ ಇರಲಿ, ಪ್ರತಿಯೊಬ್ಬರೂ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ, ಆಯಿತಾ. ಈ ವಿಡಿಯೋ ಮಾಡಿದಂತಹ SN Bhat ಅಂತ ಏನು ಅಕೌಂಟ್ ಇದೆ, ಅದಕ್ಕೆ ನಾನು ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಪ್ರತಿಯೊಬ್ಬರಿಗೂ ಪೂಜೆ ಮಾಡಿ, ದಯವಿಟ್ಟು ಯಾರೂ ಪೂಜೆ ಬಿಡಬೇಡಿ. ಹಾಗಂದ ಮಾತ್ರಕ್ಕೆ ಇಂತಹ ಅವ್ಯವಸ್ಥೆಗಳನ್ನ ಇಟ್ಕೊಂಡು, ಈ ತರಹ ಕೃತಕ ಸಾಲಿಗ್ರಾಮಗಳನ್ನ ಇಟ್ಕೊಂಡು, ರಬ್ಬರು ಪ್ಲಾಸ್ಟಿಕ್ಕಿಂದ ಮಾಡಿದ ಸಾಲಿಗ್ರಾಮ ಇಟ್ಕೊಂಡು ಪೂಜೆ ಮಾಡೋದು ಬೇಡ.